ಯಾರು ರಂಗದಲ್ಲಿ ತೊಡ್ಕೊಂಡಂಥವ್ರು ಹೇಗಿರಬಹುದು, ಹೇಗಿರಬೇಕು ಅನ್ನೋದ್ರ ಬಗ್ಗೆ ಅನೇಕ ಪಾಠಗಳನ್ನು ಮಾಡಬಹುದು ಹಾಗೆ ಈ ಹಿರಿಯರು ಕಾಣ್ತಾರೆ.
ಮೊದಲು ಕಲಾವಿದ ಚೆನ್ನಾಗಿರ್ಬೇಕಣ್ಣಯ್ಯ, ಆಮೇಲೆ ನಾವು ಚೆನ್ನಾಗಿರೋದು ಅಂತೇಳಿ ನನ್ನನ್ನು ಪ್ರೀತಿಯಿಂದ ಮಾತಾಡ್ಸೋರು.
ಅದಲ್ಲದೆ ಅವರು ಬಿಟ್ಟೋದಂಥ ಬಹಳ ದೊಡ್ಡ ಶಿಸ್ತಿನ ಪಾಠಗಳಿವೆಯಲ್ಲ, ರಂಗವನ್ನು ಗೆಲ್ಲಿಸಬೇಕಾದಂಥದ್ದು ಅಥವಾ ರಂಗಕ್ಕಾಗಿ ಇಟ್ಕೊಂಡಂಥ ತುಡಿತ ಮಿಡಿತ ಏನಿದೆಯಲ್ಲ, ಅವುಗಳು ತುಂಬ ಇತರರಿಗೆ ಚೇತೋಹಾರಿ ಅಂತ ನನಗನ್ಸುತ್ತೆ.
ತಿರ್ಗಾ ಯಾವುದೋ ಸಾಲ ಸೂಲ ಮಾಡಿ ಶ್ರುತಿ ಅಂತ ಒಂದು ಪಿಕ್ಚರ್ ತೆಗೆದು ಅದು ಸೂಪರ್ ಸಕ್ಸಸ್ ಆಯಿತು. ಅದರಲ್ಲೆಲ್ಲ ಹೊಸಬರಿಗೆ ಅವಕಾಶ ಕೊಟ್ಟರು.
ಗೆಳೆಯರನ್ನು ನೀವು ಹಾಗೆ ಅವರು ಗೆಳೆಯರು ಅಂತ ಭಾವಿಸಬಾರದು. ನಾವೆಲ್ಲ ಎಳೆಯರು. ಬಹಳ ದೀರ್ಘವಾದಂಥ ಸುದೀರ್ಘವಾದಂಥ ಚಿತ್ರರಂಗದವರ ಪ್ರಯಾಣ ಇದೆಯಲ್ಲ, ಅದು ಆಕರ್ಷಣೀಯ ಅಷ್ಟೇ ಅಲ್ಲದೆ ಇತರರಿಗೆ ಪ್ರೇರಣಾದಾಯಿ. ಯಾರು ರಂಗದಲ್ಲಿ ತೊಡ್ಕೊಂಡಂಥವ್ರು ಹೇಗಿರಬಹುದು, ಹೇಗಿರಬೇಕು ಅನ್ನೋದ್ರ ಬಗ್ಗೆ ಅನೇಕ ಪಾಠಗಳನ್ನು ಮಾಡಬಹುದು ಹಾಗೆ ಈ ಹಿರಿಯರು ಕಾಣ್ತಾರೆ. ಸಾಹಸಿ, ಬಹಳ ದೊಡ್ಡ ಉತ್ಸಾಹಿ, ಜೊತೆಗೆ ರಂಗದಲ್ಲಿ ಏನೆಲ್ಲ ಆಗಬೇಕು, ಮುಂದೇನಾದರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ಇಟ್ಕೊಂಡಂಥ ದೂರದರ್ಶಿತ್ವ ಮತ್ತು ದೂರಗಾಮಿ ಚಿಂತನೆ ಇದೆಯಲ್ಲ, ಅದು ದ್ವಾರಕೀಶರನ್ನು ಚಿರಸ್ಥಾಯಿಯಾಗಿ ನಮ್ಮ ಕನ್ನಡ ಕನ್ನಡದ ಕನ್ನಡಿಗರ ಮನಸ್ಸಿನಲ್ಲಿ ಚಿರ ಉಳಿಸುತ್ತೆ ಅಂತ ಭಾವಿಸಿದ್ದೇನೆ ನಾನು. ಅವರ ತುಂಬ ಶ್ರದ್ಧಾಂಜಲಿ, ಪೂರ್ಣ ಪ್ರಮಾಣದ ಶ್ರದ್ಧಾಂಜಲಿ ಮತ್ತು ಸಂತಾಪ. ಹಿರಿಯರು ಹೀಗೆ ನಮ್ಮನ್ನು ಬಿಟ್ಟು ಹೊರಟದ್ದು ಅದ್ರ ಬಗ್ಗೆ ತುಂಬ ಖೇದ ವಿಷಾದ. ಅದಲ್ಲದೆ ಅವರು ಬಿಟ್ಟು ಹೋದಂಥ ಬಹಳ ದೊಡ್ಡ ಶಿಸ್ತಿನ ಪಾಠಗಳಿವೆಯಲ್ಲ, ರಂಗವನ್ನು ಗೆಲ್ಲಿಸಬೇಕಾದಂಥದ್ದು ಅಥವಾ ರಂಗಕ್ಕಾಗಿ ಇಟ್ಕೊಂಡಂಥ ತುಡಿತ ಮಿಡಿತ ಏನಿದೆಯಲ್ಲ, ಅವುಗಳು ತುಂಬ ಇತರರಿಗೆ ಚೇತೋಹಾರಿ ಅಂತ ನನಗನ್ಸುತ್ತೆ.
ನನಗೂ ದ್ವಾರಕೀಶ್ ಸ್ನೇಹ ಸುಮಾರು ಒಂದು ನಲವತ್ತು ವರ್ಷಗಳಿಂದ. ಅವರ ಮೊದಲನೇ ಚಿ ನಾನು ಅವ್ರ ಪಿಕ್ಚರಲ್ಲಿ ಪ್ರಚಂಡ ಕುಳ್ಳ ಅನ್ನೋ ಪಿಕ್ಚರ್ ಫಸ್ಟ್ ಆಫರ್ ನನಗೆ ಕೊಟ್ಟರು. ಆ ಪಿಕ್ಚರ್ನ ಪಾಠ ಮಾಡಿ ಬಂದಮೇಲೆ ಅವ್ರಿಗೂ ನಮ್ಮದು ಗೆಳೆತನ ಸ್ವಲ್ಪ ಜಾಸ್ತಿ ಆಯಿತು. ಅದಾದ ನಂತರ ಅವ್ರದ್ದು ಬ್ರಹ್ಮಗಂಟು, ಪೆದ್ದ ಗೆದ್ದ, ಇನ್ನು ಸುಮಾರು ಹಲವಾರು ಪಿಕ್ಚರ್ಗಳೆಲ್ಲ ಪಾಠ ಮಾಡಿದ್ದೀವಿ. ಭಾಳ ಒಳ್ಳೆಯ ಒಂದು ಒಳ್ಳೊಳ್ಳೆ ಪೇಮೆಂಟ್ ಕೊಡಿಸೋರು. ಮೊದಲು ಕಲಾವಿದ ಚೆನ್ನಾಗಿರ್ಬೇಕಣ್ಣಯ್ಯ, ಆಮೇಲೆ ನಾವು ಚೆನ್ನಾಗಿರೋದು ಅಂತೇಳಿ ನನ್ನನ್ನು ಪ್ರೀತಿಯಿಂದ ಮಾತಾಡ್ಸೋರು. ಹಾಗಾಗಿ ಮೊನ್ನೆ ಅವರು ಲಾಸ್ಟ್ ಮೂಮೆಂಟ್ ಅವರು ಒಂದು ಗುರು ಶಿಷ್ಯರು ಅಂತ ಒಂದು ನಮ್ಮ ಸುಧೀರ್ ಅವ್ರ ಮಗ ಅವನು ಒಂದು ಡೈರೆಕ್ಟ್ ಮಾಡಿದ, ಅವರು ಮತ್ತು ಶರಣ್ ಇಬ್ಬರು. ಅಲ್ಲಿಗೆ ಆ ವೇದಿಕೆ ಮೇಲೆ ಅವರು ಕರೆದಿದ್ರು, ನನ್ನ ಕರೆದಿದ್ರು, ನಮ್ಮಿಬ್ಬರಿಗೂ ಅಲ್ಲಿ ಸನ್ಮಾನ ಮಾಡಿದ್ರು. ಅದೇ ಲಾಸ್ಟ್ ದ್ವಾರಕೀಶ್ ಅವ್ರು ನೋಡಿದ್ದು, ಮತ್ತೆ ನೋಡಲಿಲ್ಲ. ಅದ ನಂತರ ಶೋಕ ಪಿಕ್ಚರ್ ನಾನು ಪಾರ್ಟ್ ಮಾಡಿದ್ದೀನಿ, ಅವರು ಅವ್ರ ಜೊ ಕಾಂಬಿನೇಷನ್ ಮಾಡಿದ್ದು ಅಷ್ಟೇ. ಆಮೇಲೆ ಅವ್ರ ಮಗ ಹೇಳಿದ್ನಂತೆ ಯೋಗಿ ಅವರು, ಡಿಂಗ್ರಿಯವರು ಪಿಕ್ಚರ್ ಪಾರ್ಟ್ ಮಾಡಿದ ಅಂದರು. ಅದೇ ಫೋನ್ ಮಾಡಿಕೊಡೆ ಅಂತಂದರು. ಫೋನ್ ಮಾಡಿಸಿ ನನ್ನ ಹತ್ರ ಮಾತಾಡಿ, ಏನು ಡಿಗ್ರಿ ಚೆನ್ನಾಗಿದೆಯೇನಮ್ಮ? ಚೆನ್ನಾಗಿದ್ದೇನೆ ಸರ್. ಏ ಡಿಗ್ರಿಗೆ ಒಳ್ಳೆ ಪೇಮೆಂಟ್ ಕೊಡ್ರು ಅಂತೇಳಿ ಅವ್ರ ಮಗನಿಗೆ ಹೇಳಿ ಅವ್ರು ಸಾಯಂಕಾಲನೇ ಒಳ್ಳೆ ಪೇಮೆಂಟ್ ತಗೊಂಬಂದು ಕೊಟ್ಟು ಹೋಗಿದ್ದಾರೆ ಅವರು. ಅಂಥ ಸಹೃದಯವರು, ಭಾಳ ಒಳ್ಳೆ ಮನಸ್ಸು. ಇನ್ನೊಬ್ರು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು, ಆಮೇಲೆ ನಾನು ಚೆನ್ನಾಗಿ, ಎಲ್ಲಾದರೂ ನಾನು ಕ್ಷೇಮ ನಿಮ್ಮ ಕ್ಷೇಮ ಆಮೇಲೆ ಬರ್ತಾರೆ, ಆದರೆ ಫಸ್ಟ್ ನೀನು ಚೆನ್ನಾಗಿರ್ಬೇಕು, ಆಮೇಲೆ ನಾನು ಚೆನ್ನಾಗಿರ್ಬೇಕು ಅನ್ನೋ ಪೈಕಿಯವರು ದ್ವಾರಕೀಶ್ ಅವರು. ಎಲ್ಲ ದೊಡ್ಡ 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 ರಾಜ್ಕುಮಾರ್ ಅವರು, ನರಸಿಂಹರಾಜ್ ಅವರು, ಬಾಲಕೃಷ್ಣ ಅವರು, ಜಿ ವಿ ಅವರು, ದೊಡ್ಡ ದೊಡ್ಡ ಕಲಾವಿದರ ಜೊತೆಯಲ್ಲೇ ಪಾಠ ಮಾಡಿದ್ರು. ವಿಷ್ಣುವರ್ಧನ್ಗೂ ಅವರು ಭಾಳ ಗಳಸಿ ಕಂಠಸ್ಯ, ಭಾಳ ಕ್ಲೋಸ್ ಆಗಿದ್ದರು. ಏನೋ ಅಚಾತುರ್ಯ ಯಾರ್ದೋ ಮಧ್ಯದಿಂದ ಅವರಿಬ್ಬರು ಬೇರೆ ಬೇರೆ ಆದರು. ಬೇರೆ ಬೇರೆ ಆದಮೇಲೆ ಅವರು ಮೆಡ್ರಾಸ್ಗೆ ಹೋಗಿ ಸೆಟ್ಲ್ ಆದರು. ಮೆಡ್ರಾಸ್ನಲ್ಲಿ ಸುಮಾರು ಪಿಕ್ಚರ್ಗಳು ತೆಗೆದ್ರು. ಅಲ್ಲಿ ಕೂಡ ಒಂದು ರಜನಿಕಾಂತ್ ಶ್ರೀದೇವಿನ ಹಾಕೊಂಡು ಪಿಕ್ಚರ್ ಮಾಡಿದ್ರು. ಆ ಪಿಕ್ಚರ್ ಅಟ್ಟರ್ ಫೇಲ್ಯೂರ್ ಆಯಿತು. ಆಮೇಲೆ ಆಫ್ರಿಕಾದಲ್ಲಿ ಶೀಲಾ ಅಂತ ತೆಗೆದ್ರು, ಅದು ಫೇಲ್ಯೂರ್ ಆಯಿತು. ಅಲ್ಲಾದಮೇಲೆ ಅವರಿಗೆ ಅವ್ರಿಗೆ ದುರದೃಷ್ಟ ಅವರ ಬೆನ್ನತ್ಬಿಡ್ತು. ಹಾಗಾಗಿ ಅಲ್ಲಿಂದ ಇಂಡಸ್ಟ್ರಿಗೆ ಬಂದು ಒಂದು ಮನೆ ಸೇರ್ಕೊಂಬಿಟ್ರು. ಆಮೇಲೆ ಸುಮ್ಮನೆ ಕೂತ್ಕೊಳ್ಳಿಲ್ಲ, ಏನೋ ಅವ್ರ ಹೆಂಡತಿಯವರು ಶ್ರೀಮತಿಯವರು ಬ್ಯಾಂಕ್ ಮ್ಯಾನೇಜರ್ ಆಗಿದ್ದರು. ಹಾಗಾಗಿ ಅವರು ತಿರುಗಿ ಏನಾದ್ರು ಒಂದು ಪಿಕ್ಚರ್ ಮಾಡಬೇಕಲ್ಲ ಅಂತ ತಿರ್ಗಾ ಯಾವುದೋ ಸಾಲ ಸೂಲ ಮಾಡಿ ಶ್ರುತಿ ಅಂತ ಒಂದು ಪಿಕ್ಚರ್ ತೆಗೆದ್ರು. ಅದು ಸೂಪರ್ ಸಕ್ಸಸ್ ಆಯಿತು. ಅದರಲ್ಲೆಲ್ಲ ಹೊಸಬರಿಗೆ ಅವಕಾಶ ಕೊಟ್ಟರು. ಶ್ರುತಿಗೆ ಮೊದಲನೇ ಹೀರೋಯಿನ್ ಆಗಿ ಪಾಠ ಮಾಡಿದ್ರು. ಅದು ಆದಮೇಲೆ ತಿರ್ಗಾ ವಿಷ್ಣುವರ್ಧನ್ ಅವರಿಬ್ಬರು ಬೇರೆ ಬೇರೆ ಆಗಿದ್ದರು. ಅಲ್ಲಿಂದ ಮತ್ತೆ ಒಂದಾಗಿ ಆಪ್ತ ಮಿತ್ರನ ಪಿಕ್ಚರ್ ತೆಗೆದು ತಿರ್ಗಾ ತಿರುಗಿ ನೋಡಲಿಲ್ಲ ಇಂಡಸ್ಟ್ರಿ. ಅಷ್ಟು ಚೆನ್ನಾಗಿ ಬೆಳೆದ್ರು, ಭಾಳ ಚೆನ್ನಾಗಿದ್ರು, ಚೆನ್ನಾಗಿದ್ದಾರೆ. ಒಟ್ಟಿನಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಬೇಡ್ತಾರೆ. ನೋಡಿ, ಒಬ್ಬರು ಅವರು ಮಾಮೂಲಾಗಿ ಒಬ್ಬ ಈ ಸ್ಪೇರ್ ಪಾರ್ಟ್ಸ್ ಮಾರುವಂಥ ಒಂದು ಡಿಪ್ಲೊಮೊ ಮಾಡಿದ್ರು. ಡಿಪ್ಲೊಮೊ ಮಾಡಿದ್ರು ಕೂಡ ಅಲ್ಲೇ ಅಂಗಡಿ ಇಟ್ಕೊಂಡಿದ್ರು ಹುಣಸೂರಲ್ಲಿ. ಆಮೇಲೆ ಯಾಕೆ ಪಿಕ್ಚರ್ ಅದೆಲ್ಲ ಮಾಡೋ ಕೆಲಸ ಬಿಟ್ಟು ಬಂದು ಇಂಡಸ್ಟ್ರಿಗೆ ಬಂದು ಇವತ್ತು ಈ ಮಟ್ಟಿಗೆ ಬೆಳೆದಿದ್ದಾರೆ ಅಂದರೆ ವಾಮನಾಗಿ ಬಂದು ತ್ರಿವಿಕ್ರಮನಾಗಿ ಬೆಳೆದ್ರು ನಿಂತ್ಕೊಂಡ್ರು. ಇಡೀ ಇಂಡಸ್ಟ್ರಿ ಅವರನ್ನ ನೆನೆಸ್ಕೊಳ್ಳುತ್ತೆ. ಇಡೀ ಇಂಡಸ್ಟ್ರಿ ಆ ಚಂದ್ರ ಇಂಡಸ್ಟ್ರಿ ಕನ್ನಡ ಚಲನಚಿತ್ರರಂಗ ಇರೋವರೆಗೂ ದ್ವಾರಕೀಶ್ ಅವರ ನೆನಪಿನಲ್ಲಿ ಇದ್ದೇ ಇರ್ತಾರೆ. ಅವರು ರಾಜ್ಕುಮಾರ್ ಇವರೆಲ್ಲ ಇವರು ಒಂಥರ ಧ್ರುವ ನಕ್ಷತ್ರ ಇದ್ದಾಗೆ. ಧ್ರುವ ನಕ್ಷತ್ರ ಬೆಳಗ್ಗೆ ಆದ ಸಾಯಂಕಾಲ ಕಾಣುತ್ತೆ ಆಕಾಶದಲ್ಲಿ, ಅದು ಯಾವತ್ತು ಏನೂ ಮಾಡೋಕ್ಕಾಗಲ್ಲ. ಹಾಗೆ ಇವರಿಬ್ಬರು ಮಿನುಗುತ್ತಾರೆ, ಧ್ರುವ ನಕ್ಷತ್ರ ಮಿನುಗ್ತಾರೆ.